ಬಂಡೀಪುರದ ರಾಂಪುರ ಶಿಬಿರದಲ್ಲಿ ಆನೆ ಸಾವನ್ನಪ್ಪಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ರಾಂಪುರ ಶಿಬಿರದಲ್ಲಿ ಆನೆ ಸಾವನ್ನಪ್ಪಿದೆ. ಹುಲಿ ಸಂರಕ್ಷಿತ ಪ್ರದೇಶ ವ್ಯಾಪ್ತಿಯ ಆನೆ ಶಿಬಿರ ಇದು. ಇನ್ನು ಸದ್ಯಕ್ಕೆ ಆನೆ ಸಾವಿಗೆ ಕಾರಣ ಏನು ಅನ್ನೋದು ಇನ್ನೂ ತಿಳಿದು ಬಂದಿಲ್ಲ. ನಿಖರ ಕಾರಣ ಇನ್ನೂ ತಿಳಿದು ಬಂದಿಲ್ಲ. ಆನೆ ಸಾವಿಗೆ ಪರಿಸರವಾದಿ ಜೋಸೆಫ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಹಾಸನದ ಬೇಲೂರು ಸಮೀಪ ಸೆರೆ ಹಿಡಿದು ಬಂಡೀಪುರ ಅರಣ್ಯಕ್ಕೆ ಬಿಡಲಾಗಿದ್ದಂತಹ ಆನೆ ಇದಾಗಿತ್ತು. ಇನ್ನು ಇದೇ ಆನೆಯನ್ನ ಮತ್ತೆ ಬಂಡೀಪುರದ ರಾಂಪುರ ಆನೆ ಶಿಬಿರಕ್ಕೆ ಬಿಡಲಾಗಿತ್ತು. ಇದೀಗ ಆನೆ ಸಾವಾಗಿದ್ದು, ಆನೆ ಸಾವಿಗೆ ನಿಖರ ಕಾರಣ ಇನ್ನೂ ತಿಳಿದು ಬಂದಿಲ್ಲ. ಇನ್ನು ಆನೆ ಸಾವಿಗೆ ಪರಿಸರವಾದಿ ಜೋಸೆಫ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಅರಣ್ಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದನೇ ಆನೆಯ ಸಾವಾಗಿದೆ ಅಂತ ಆರೋಪ ಕೂಡ ಮಾಡಿದ್ದಾರೆ. ಕೇರಳದಲ್ಲಿ ಸೆರೆ ಹಿಡಿದು ತಂದಿದ್ದಂತಹ ಆನೆ ಇದಾಗಿತ್ತು. ಆನೆ ಸಾವಿಗೆ ಕಾರಣ ಏನು, ಯಾಕೆ ಸಾವನ್ನಪ್ತು, ಯಾವಾಗ ಸಾವನ್ನಪ್ತು ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕು. ಸದ್ಯಕ್ಕೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಬಂಡೀಪುರದ ರಾಂಪುರ ಶಿಬಿರದಲ್ಲಿದ್ದಂತಹ ಆನೆ ಸಾವನ್ನಪ್ಪಿದೆ. ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ರಾಂಪುರ ಶಿಬಿರದಲ್ಲಿ. ಇನ್ನು ಸದ್ಯಕ್ಕೆ ಆನೆ ಸಾವಿಗೆ ಕಾರಣ ಏನು ಅನ್ನೋದರ ಕುರಿತಾಗಿ ತನಿಖೆಯನ್ನ ಕೂಡ ಅರಣ್ಯಾಧಿಕಾರಿಗಳು ಚುರುಕುಗೊಳಿಸಿದ್ದಾರೆ. ಇನ್ನು ಮತ್ತೊಂದು ಕಡೆ ಅಧಿಕಾರಿಗಳ ನಿರ್ಲಕ್ಷ್ಯವೇ, ಅರಣ್ಯಾಧಿಕಾರಿಗಳ ನಿರ್ಲಕ್ಷ್ಯವೇ ಆನೆಯ ಸಾವಿಗೆ ಕಾರಣ ಅಂತ ಆರೋಪ ಕೂಡ ಮಾಡಿದ್ದಾರೆ ಪರಿಸರವಾದಿ ಜೋಸೆಫ್.
അങ്ങനെ ഇന്ന് രാവിലെ മുതൽ മാനന്തവാടി ടൗണിനെ വിറപ്പിച്ച കാട്ടാന മയക്കുവെടി വെച്ചിരിക്കുകയാണ്. ബാക്കിൽ കാണുന്നതാണ് ട്രാങ്കുലൈസർ.
ಎಲ್ರಿಗೂ ಕೂಡ ಗೊತ್ತೇ ಇದೆ, ಇನ್ನು ಅರ್ಜುನನನ್ನ ಕಳೆದುಕೊಂಡಿರುವಂತಹ ನೋವೇ ಯಾರಿಗೂ ಹೋಗಿಲ್ಲ. ಅಷ್ಟರಲ್ಲೇ ಇದೀಗ ಮತ್ತೊಂದು ಗಜರಾಜ ಸಾವನ್ನಪ್ಪಿರೋದು ಸಾಕಷ್ಟು ದುಃಖಕ್ಕೂ ಕೂಡ ಕಾರಣವಾಗ್ತಾ ಇದೆ. ದಿನೇ ದಿನೇ ಆನೆಗಳ ಸಂತತಿ ಕೂಡ ಕಡಿಮೆ ಆಗೋಗ್ತಾ ಇದೆ ಅಂತಲೇ ಹೇಳಬಹುದು. ಈಗ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ರಾಂಪುರ ಶಿಬಿರದಲ್ಲಿದ್ದಂತಹ ಆನೆ ಸಾವನ್ನಪ್ಪಿರೋದಕ್ಕೆ ಕಾರಣ ಏನು ಅನ್ನೋದರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕು. ಈ ಆನೆ ಏನ್ ಸಾವನ್ನಪ್ಪಿದೆ, ಹಾಸನದ ಬೇಲೂರು ಸಮೀಪ ಸೆರೆ ಹಿಡಿದು ಬಂಡೀಪುರ ಅರಣ್ಯಕ್ಕೆ ಈ ಆನೆಯನ್ನ ಬಿಡಲಾಗಿತ್ತು. ಮತ್ತೆ ಬಂಡೀಪುರದ ರಾಂಪುರ ಆನೆ ಶಿಬಿರಕ್ಕೆ ಕರೆದುಕೊಂಡು ಹೋಗಲಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಸೊ ಈ ರಾಂಪುರ ಶಿಬಿರದಲ್ಲಿ ಆನೆ ಎಷ್ಟು ದಿನದಿಂದ ಇತ್ತು, ಅದಕ್ಕೆ ಏನಾದರೂ ತೊಂದರೆ ಆಗ್ತಾ ಇತ್ತಾ ಅಥವಾ ಏನು ಎತ್ತ, ಸಾವನ್ನಪ್ಪಿರೋದ್ರ ಕುರಿತಾಗಿ ಅರಣ್ಯ ಅಧಿಕಾರಿಗಳು ಏನು ಹೇಳ್ತಾರೆ ಅನ್ನೋದ್ರ ಕುರಿತಾಗಿ ಇನ್ನು ಮಾಹಿತಿ ಲಭ್ಯ ಆಗಬೇಕಾಗಿದೆ. ಸದ್ಯಕ್ಕೆ ಇದೀಗ ಪರಿಸರವಾದಿ ಜೋಸೆಫ್ ಆನೆ ಸಾವಿಗೆ ಅರಣ್ಯಾಧಿಕಾರಿಗಳ ನಿರ್ಲಕ್ಷ್ಯವೇ ಅಂತ ಗಂಭೀರ ಆರೋಪವನ್ನ ಕೂಡ ಮಾಡಿದ್ದಾರೆ. ಹಾಗೆ ಆನೆ ಸಾವಿಗೆ ಬೇಸರವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ.
ಇದು ಒಂದು ಶಾಕಿಂಗ್ ನ್ಯೂಸ್ ಅಂತ ಹೇಳಬೇಕು. ಒಂದು ಆನೆ ತಣ್ಣೀರನ್ನು ನಾವು ಬೇಲೂರಿಂದ ಹಿಡಿದು ಟ್ರಾನ್ಸ್ಲೊಕೇಟ್ ಮಾಡಿ ಅದನ್ನು ಬಂಡೀಪುರ ಮೂಲೆ ಹೊಳೆ ರೇಂಜ್ ಒಳಗೆ ಬಿಡ್ತಾರೆ. ಅದು ಅಲ್ಲಿದ್ದಾಗಿಂದ ಅದು ಈ ಕಡೆಗೆ ಕೇರಳ ಕಡೆ ನೆನ್ನೆ ಹೋಗಿ ಮಾನಂತವಾಡಿ ಒಳಗೆ ಊರ ಕಡೆ ಹೋಗಿದ್ಗೆ ಅಲ್ಲಿ ಕೇರಳದವರು ಇದು ನಿಮ್ಮ ಆನೆ, ನೀವು ವಾಪಸ್ ತೊಗೊಂಡೋಗಿ ಅಂದ್ಬಿಟ್ಟು ಅವ್ರು ಹೇಳಿದ್ರಿಂದ ಅದನ್ನು ತಿರ್ಗಾ ಟ್ರ್ಯಾಂಕ್ಯುಲೈಸ್ ಮಾಡಿ ಅದನ್ನು ಟ್ರಾನ್ಸ್ಲೊಕೇಟ್ ಮಾಡಿ ನಮ್ಮ ಬಂಡೀಪುರ ಒಳಗೆ ರಾಮಪುರ elephant ಕ್ಯಾಂಪ್ ತಂದಿದ್ದಾರೆ. ಅಲ್ಲಿ ನಿನ್ನೆ ನೈಟು ತಣ್ಣೀರು ಸತ್ತೋಗಿದೆ. ಇದು ಭಾಳ ದುಃಖವಾದ ವಿಷಯ. ಆನೆಗಳು ಕರ್ನಾಟಕದೊಳಗೆ ಸಾಯ್ತಾನೇ ಇದೆ. ಅರ್ಜುನ ಘಟನೆ ಎಲ್ರಿಗೂ ಗೊತ್ತು, ಅದಕ್ಕೆ ಮುಂಚೆ ಮೂಡಿಗೆರೆ ಒಳಗೆ ಏನಾಗಿದೆ ಅಂತ ಗೊತ್ತು. ಈಗ ಹಕ್ಕಿ ರಾಜ ಇದೇ ರಾಮಪುರ ಒಳಗೆ ಸತ್ತಿತ್ತು, ಅದು ಕ್ಯಾಪ್ಚರ್ಡ್ elephant, ಅದನ್ನು ಇಟ್ಟು ಕ್ರಾಲೊಳಗೆ ಸಾಯಿಸಿದ್ರು. ಈಗ ಈ ಆನೆ ಬೇಲೂರೊಳಗಿದ್ದಿದ್ದ ಆನೆನ ಹಿಡ್ಕೊಂಬಂದು ಹಾಸನಿಂದ ಇವರು ಮೂಲೆ ಒಳಗೆ ಬಿಟ್ಟು ಅದು ಜಾಗ ಹುಡ್ಕೊಂಡು ಹೋಗ್ಬೇಕಾದ್ರೆ ಊರ ಕಡೆ ಹೋಗಿದೆ. ಊರ ಕಡೆ ಅಲ್ಲಿ chief wild life warden Kerala ಅವರು ಇದು ನಿಮ್ಮ ಆನೆ ನೀವು ತೊಗೊಂಡು ಹೋಗಿ ಅಂದ್ಬಿಟ್ಟು ಅವರು ಇದು ಮಾಡಿದ್ರಿಂದ ಜನದಿಂದ ಗಲಾಟೆ ಆಗಿದ್ದರಿಂದ ಅದನ್ನು ನಮ್ಮ ತಿರ್ಗಾ ಕ್ಯಾಪ್ಚರ್ ಮಾಡಿ ನಮ್ಮ ಬಂಡೀಪುರಕ್ಕೆ ತಂದಿದ್ದಾರೆ. ಅದನ್ನು ಕ್ಯಾಪ್ಚರ್ ಮಾಡಿದ ಮೇಲೆ ಬಿಡಬೇಕಾಯ್ತು, ರೇಡಿಯೋ ಕಾಲರ್ ಆಗಿರೋದ್ರಿಂದ ಕಾಡೊಳಗೆ ಬಿಡಬೇಕಾಯ್ತು. ಅದನ್ನು ತಂದು ನಮ್ಮ ಇದ್ರೊಳಗಿಟ್ಟು ರಾಮಪುರ ಕ್ಯಾಂಪೊಳಗಿಟ್ಟು ಅದು ತೀರೋಗಿದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಂದ್ರ. Surendra, good morning. ಇದ್ದಕ್ಕಿದ್ದಂತೆ ಬಂಡೀಪುರದ ರಾಂಪುರ ಶಿಬಿರದಲ್ಲಿದ್ದಂತಹ ಆನೆ ಸಾವನ್ನಪ್ಪೋದಕ್ಕೆ ಕಾರಣ ಏನು? ಯಾವಾಗ ಸಾವನ್ನಪ್ಪಿದ್ದು? ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಏನ್ ಹೇಳ್ತಾರೆ? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಹೌದು ಮಧು, ಏನೊಂದು ಪರಿಸರ ಪ್ರೇಮಿಗಳಿಗೆ ಮತ್ತೆ ವನ್ಯಜೀವಿ ಪ್ರೇಮಿಗಳಿಗೆ ಒಂದು ಆಘಾತಕಾರಿ ಸುದ್ದಿ ಇದು ಅಂತಾನೆ ಹೇಳ್ಬೋದಾಗಿದೆ. ಕಳೆದ ಕೆಲವು ದಿನಗಳ ಹಿಂದೆಯಷ್ಟೇ ಹಾಸನದ ಬೇಲೂರಿನಲ್ಲಿ ಸೆರೆ ಹಿಡಿದಿದ್ದ ಕಾಡಾನೆಯನ್ನ ಬಂಡೀಪುರ ಸಂರಕ್ಷಿತ ಪ್ರದೇಶದಲ್ಲಿ ಬಿಡಲಾಗಿತ್ತು. ಜೊತೆಗೆ ಆ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಮೂಲೆ ಹೊಳೆ ಏನಿದೆ ಅಲ್ಲಿ ಆನೆಯನ್ನ ಬಿಡಲಾಗಿತ್ತು. ಆದ್ರೆ ಅದು ಆಹಾರವನ್ನ ಅರಸ್ಕೊಂಡು ಕೇರಳದತ್ತ ಮುಖ ಮಾಡಿ ವಯನಾಡು ಭಾಗದಲ್ಲಿ ಓಡಾಡ್ಕೊಂಡಿತ್ತು. ಇದು ಶನಿವಾರ ಅಂತಂದ್ರೆ ಶುಕ್ರವಾರ ತಡರಾತ್ರಿ ನಿನ್ನೆ ಏನಾಗಿದೆ, ಕೇರಳದ ಅಧಿಕಾರಿಗಳು ಕರ್ನಾಟಕ ಇಲಾಖೆಗೆ ಒಂದು ಮಾಹಿತಿಯನ್ನ ಕೊಟ್ಟು ಈ ರೀತಿ ನಿಮ್ಮ ರಾಜ್ಯದ ಆನೆ ನಮ್ಮ ಭಾಗಕ್ಕೆ ಬಂದ ಮಾಹಿತಿ ಕೊಟ್ಟಾಗ ಬಂಡೀಪುರ ಅರಣ್ಯ ಅಧಿಕಾರಿಗಳು ಕುಮ್ಕಿ ಆನೆಗಳಿಂದ ಕಾರ್ಯಾಚರಣೆ ಕೈಗೊಳ್ತಾರೆ. ಜೊತೆಗೆ ಅರವಳಿಕೆ ಮದ್ದನ್ನ ಕೊಟ್ಟು ಆನೆಯನ್ನ ಸೆರೆ ಹಿಡಿದು ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ರಾಂಪುರ ಆನೆ ಶಿಬಿರಕ್ಕೆ ಕರೆತರಲಾಗಿತ್ತು. ಆದ್ರೆ ದಿಢೀರನೆ ಆನೆ ಅಸುನೀಗಿತ್ತು. ಇದು ಅರಣ್ಯ ಇಲಾಖೆ ಒಂದು ನಿರ್ಲಕ್ಷ್ಯದಿಂದನೇ ಆನೆ ಸಾವಾಗಿದೆ ಅಂತ ಪರಿಸರ ಪ್ರೇಮಿಗಳು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆನೆ ಸಾವಾಗಿದೆ. ಸಮರ್ಪಕ ಯಾವುದೇ ರೀತಿಯಿಂದ ಮೂಲ ಸೌಕರ್ಯಗಳು ಮತ್ತು ಎಲ್ಲಾ ವ್ಯವಸ್ಥೆಗಳು ಲಭ್ಯವಾಗುವ ತನಕ ಯಾವುದೇ ರೀತಿಯಾದಂತಹ ಆನೆ ಕಾರ್ಯಾಚರಣೆಯನ್ನು ನಡೆಸಬಾರದು. ಕಳೆದ ಕೆಲವು ದಿನಗಳ ಹಿಂದೆಯಷ್ಟೇ ಅಕ್ಕಿ ರಾಜ ಎಂಬ ಕಾಡಾನೆಯು ಕೂಡ ಸ್ಕ್ರಾಲ್ನಲ್ಲೇ ಮೃತಪಟ್ಟಿತ್ತು. ಈಗ ಮತ್ತೊಂದು ಆನೆ ಅಸುನೀಗಿದೆ. ಇದಕ್ಕೆಲ್ಲ ಅರಣ್ಯ ಇಲಾಖೆ ನೇರ ಹೊಣೆ ಅಂತ ಪರಿಸರ ಹೋರಾಟಗಾರ ಜೋಸೆಫ್ ಹೂವರ್ ಒಂದು ಆರೋಪವನ್ನ ಮಾಡಿದ್ದಾರೆ. ಮತ್ತೆ ಈ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ರಾಂಪುರ ಆನೆ ಶಿಬಿರ ಏನಿದೆ, ಅಲ್ಲಿ ಯಾವುದೇ ರೀತಿಯಾದಂತಹ ಮೊಬೈಲ್ ನೆಟ್ವರ್ಕ್ ಸಿಗದೆ ಇರೋದ್ರಿಂದ ಇದುವರೆಗೂ ಕೂಡ ಹೆಚ್ಚಿನ ಮಾಹಿತಿ ಲಭ್ಯವಾಗಿಲ್ಲ. ಆನೆ ಸಾವಿನ ಬಗ್ಗೆ ಇನ್ನಷ್ಟೇ ಹೆಚ್ಚಿನ ಮಾಹಿತಿ ತಿಳಿದು ಬರ್ಬೇಕಿದೆ. ಒಟ್ಟಿನಲ್ಲಿ ಹೇಳ್ಬೇಕು ಅಂದ್ರೆ ಅರವಳಿಕೆ ಮದ್ದು ಕೊಟ್ಟ ನಂತರ ಆನೆ ಸಾವಾಗಿದೆ ಅಂತ ಪರಿಸರ ಹೋರಾಟಗಾರರು ಒಂದು ಗುಮಾನಿಯನ್ನ ವ್ಯಕ್ತಪಡಿಸಿದ್ದಾರೆ. ಮಧು.
Thank you Surendra ನಿಮ್ಮೆಲ್ಲ ಮಾಹಿತಿಗಾಗಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.